ಹಾಯ್ ಫ್ರೆಂಡ್ಸ್, ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಭಾರತದಲ್ಲಿ ಬೆಳೆದ ಮೆಣಸಿನಕಾಯಿ ಯಾವ ಯಾವ ದೇಶಗಳಿಗೆ ಎಕ್ಸ್ಪೋರ್ಟ್ ಆಗ್ತಾ ಇದೆ ಮತ್ತು ಯಾವ ದೇಶಕ್ಕೆ ಹೆಚ್ಚಾಗಿ ನಮ್ಮ ಮಿರ್ಚಿ ಎಕ್ಸ್ಪೋರ್ಟ್ ಆದರೆ ಬೆಲೆ ಏರಿಕೆ ಆಗುವ ಸಾಧ್ಯತೆ ಇದೆ, ಎರಡು ಸಾವಿರದ ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಮೆಣಸಿನಕಾಯಿ ಬೆಲೆ ಹೆಚ್ಚಾಗಿ ಇರಲು ಯಾವ ದೇಶಗಳಿಗೆ ಎಕ್ಸ್ಪೋರ್ಟ್ ಆಗ್ತಾ ಇತ್ತು ಮತ್ತು ಎಷ್ಟು ಪ್ರಮಾಣದಲ್ಲಿ ಎಕ್ಸ್ಪೋರ್ಟ್ ಆಗ್ತಾ ಇತ್ತು ಮತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಎಂದಿನಿಂದ ಎಕ್ಸ್ಪೋರ್ಟ್ ಸ್ಟಾರ್ಟ್ ಆಗುತ್ತೆ ಅಂತ ಒಂದಿಷ್ಟು ಮಾಹಿತಿಯನ್ನು ನೋಡೋಣ. ಫ್ರೆಂಡ್ಸ್, ಯಾರಾದರೂ ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ವಿಡಿಯೋವನ್ನು ಶೇರ್ ಮಾಡಿ. ಫ್ರೆಂಡ್ಸ್, ಭಾರತದಲ್ಲಿ ಬೆಳೆದ ಮೆಣಸಿನಕಾಯಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಹೆಚ್ಚಾಗಿ ಎಕ್ಸ್ಪೋರ್ಟ್ ಆಗ್ತಾ ಇರೋದು ಶ್ರೀಲಂಕಾ, ಬಾಂಗ್ಲಾದೇಶ, ನೇಪಾಳ ಮತ್ತು ಥೈಲ್ಯಾಂಡ್ ಅಂತಹ ಚಿಕ್ಕ ದೇಶಗಳಿಗೆ. ಹಾಗೆ ಯುರೋಪ್ ದೇಶಗಳಿಗೆ ಖಾರದ ಪುಡಿ ಎಕ್ಸ್ಪೋರ್ಟ್ ಆಗ್ತಾ ಇತ್ತು. ಆದರೆ ಈಗ ಎಕ್ಸ್ಪೋರ್ಟ್ ಸ್ಟಾಪ್ ಆಗಿದೆ. ಏಕೆಂದರೆ ಎಕ್ಸ್ಪೋರ್ಟ್ ಮಾಡಿದ ಖಾರದ ಪುಡಿಯಲ್ಲಿ ಕೆಂಪು ಕಲರ್, ರೆಡ್ ಕಲರ್ ಪತ್ತೆ ಆಗಿರೋದು. ಇನ್ನು ಶ್ರೀಲಂಕಾ, ಬಾಂಗ್ಲಾದೇಶ, ನೇಪಾಳ ಮತ್ತು ಥೈಲ್ಯಾಂಡ್ನಂತಹ ಚಿಕ್ಕ ದೇಶಗಳಿಗೆ ಮೆಣಸಿನಕಾಯಿ ಎಕ್ಸ್ಪೋರ್ಟ್ ಆಗೋದ್ರಿಂದ ಬೆಲೆಯಲ್ಲಿ ಯಾವುದೇ ಏರಿಕೆ ಕಾಣುವುದಿಲ್ಲ ಮತ್ತು ಸಾಧಾರಣ ಬೆಲೆಗಳೇ ಇರುತ್ತವೆ. ಭಾರತದ ಅತಿದೊಡ್ಡ ಮೆಣಸಿನಕಾಯಿ ಖರೀದಿದಾರ ದೇಶವಾದ ಚೈನಾಗೆ ಎರಡು ಸಾವಿರದ ಇಪ್ಪತ್ತ್ಮೂರು ನವೆಂಬರ್ ಡಿಸೆಂಬರ್ನಲ್ಲಿ ಎಕ್ಸ್ಪೋರ್ಟ್ ಇತ್ತು. ಆದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಚೈನಾಗೆ ಯಾವುದೇ ರೀತಿಯ ಎಕ್ಸ್ಪೋರ್ಟ್ ಆಗಿಲ್ಲ. ಫ್ರೆಂಡ್ಸ್, ಇನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಯಾವ ಯಾವ ದೇಶಗಳಿಗೆ ಎಷ್ಟು ಪ್ರಮಾಣದಲ್ಲಿ ಮೆಣಸಿನಕಾಯಿ ಎಕ್ಸ್ಪೋರ್ಟ್ ಆಗಿದೆ ಅಂತ ನೋಡುವುದಕ್ಕಿಂತ ಮೊದಲು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮೆಣಸಿನಕಾಯಿಗೆ ಉತ್ತಮ ಬೆಲೆ ಬರಲು ಯಾವ ದೇಶಗಳಿಗೆ ಎಷ್ಟು ಪ್ರಮಾಣದಲ್ಲಿ ಮೆಣಸಿನಕಾಯಿ ಎಕ್ಸ್ಪೋರ್ಟ್ ಆಗ್ತಾ ಇತ್ತು ಅಂತ ಸ್ವಲ್ಪ ಹೇಳ್ಬಿಡ್ತೀನಿ. ಫ್ರೆಂಡ್ಸ್, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಉತ್ತಮ ಮಳೆಯಾಗಿ ಭಾರತದಲ್ಲಿ ಉತ್ತಮ ಮೆಣಸಿನಕಾಯಿ ಬೆಳೆ ಬಂದು ಉತ್ತಮ ಕ್ವಾಲಿಟಿ ಕಾಯಿ ಬಂದಿರೋದ್ರಿಂದ ಭಾರತದಿಂದ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಏಪ್ರಿಲ್ ಜೂನ್ ತಿಂಗಳಲ್ಲಿ ಬೇರೆ ಬೇರೆ ದೇಶಗಳಿಗೆ ಒಂದು ಲಕ್ಷದ ಮೂವತ್ತಾರು ಸಾವಿರದ ಐದುನೂರ ಇಪ್ಪತ್ತೇಳು ಟನ್ ಮೆಣಸಿನಕಾಯಿ ಎಕ್ಸ್ಪೋರ್ಟ್ ಆಗಿ ಮೂರು ಸಾವಿರದ ಮೂವತ್ತೆರಡು ಕೋಟಿ ಆದಾಯ ಬಂದಿತ್ತು. ಅದೇ ರೀತಿ ಎರಡು ಸಾವಿರದ ಇಪ್ಪತ್ತ್ಮೂರರ ಆರ್ಥಿಕ ವರ್ಷದಲ್ಲಿ ಐದು ಲಕ್ಷದ ಹದಿನಾರು ಸಾವಿರದ ನೂರ ಎಂಬತ್ತೈದು ಟನ್ ಮೆಣಸಿನಕಾಯಿ ಎಕ್ಸ್ಪೋರ್ಟ್ ಆಗಿ ಬರೋಬ್ಬರಿ ಹತ್ತು ಸಾವಿರದ ನಾನ್ನೂರ ತೊಂಬತ್ತಾರು ಕೋಟಿ ಆದಾಯ ಬಂದಿತ್ತು. ಇದರಲ್ಲಿ ಚೈನಾಗೆ ನಲವತ್ತೈದು ಪರ್ಸೆಂಟ್, ಬಾಂಗ್ಲಾದೇಶಿಗೆ ಹನ್ನೆರಡು ಪರ್ಸೆಂಟ್, ಥೈಲ್ಯಾಂಡಿಗೆ ಇಪ್ಪತ್ತೈದು ಪರ್ಸೆಂಟ್, ಹಾಗೆ ಶ್ರೀಲಂಕಾಗೆ ಹತ್ತು ಪರ್ಸೆಂಟ್ ಮತ್ತು ನೇಪಾಳಗೆ ಎಂಟು ಪರ್ಸೆಂಟ್ ಮೆಣಸಿನಕಾಯಿ ಎಕ್ಸ್ಪೋರ್ಟ್ ಆಗಿತ್ತು. ಮತ್ತು ಚೈನಾಗೆ ಅತ್ಯಧಿಕವಾಗಿ ಎಕ್ಸ್ಪೋರ್ಟ್ ಆದ ಕಾರಣ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮೆಣಸಿನಕಾಯಿಗೆ ಉತ್ತಮ ಬೇಡಿಕೆ ಇತ್ತು ಮತ್ತು ಒಳ್ಳೆಯ ಬೆಲೆ ಕೂಡ ಸಿಕ್ತು. ಇನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನೋಡೋದಾದರೆ ಕೇವಲ ಒಂದು ಲಕ್ಷದ ಇಪ್ಪತ್ತು ಸಾವಿರದ ನೂರ ಎಂಬತ್ತು ಟನ್ ಮೆಣಸಿನಕಾಯಿ ಮಾತ್ರ ಎಕ್ಸ್ಪೋರ್ಟ್ ಆಗಿರೋದು. ಏಕೆಂದರೆ ಭಾರತದಿಂದ ಇಂಪೋರ್ಟ್ ಮಾಡಿಕೊಳ್ಳುತ್ತಿದ್ದ ಎರಡು ಪ್ರಮುಖ ದೇಶಗಳು ಚೈನಾ ಮತ್ತು ಯುರೋಪ್ ದೇಶಗಳು ಇಂಪೋರ್ಟ್ ಸ್ಟಾಪ್ ಮಾಡಿರೋದ್ರಿಂದ ಇದರಿಂದ ಮೆಣಸಿನಕಾಯಿ ಡಿಮ್ಯಾಂಡ್ ಕೂಡ ತುಂಬ ಕಡಿಮೆಯಾಗಿದೆ. ಭಾರತದಲ್ಲಿ ಬೆಳೆದ ಖಾರದ ಮೆಣಸಿನಕಾಯಿ ಇಂಪೋರ್ಟ್ಗೆ ಚೈನಾ ತುಂಬ ಫೇಮಸ್ಸು. ಹಾಗೆ ಖಾರ ಇಲ್ಲದ, ಅಂದರೆ ಸ್ಪೈಸಿ ಕಡಿಮೆ ಇರುವ ಮೆಣಸಿನಕಾಯಿ ಇಂಪೋರ್ಟ್ಗೆ ಯುರೋಪ್ ದೇಶಗಳು ತುಂಬ ಫೇಮಸ್ಸು. ಈ ಚೈನಾ ಮತ್ತು ಯುರೋಪ್ ದೇಶಗಳು ಮೆಣಸಿನಕಾಯಿ ಮತ್ತು ಖಾರದ ಪುಡಿ ಇಂಪೋರ್ಟನ್ನು ಸ್ಟಾಪ್ ಮಾಡಿರೋದ್ರಿಂದ ಬೆಲೆ ಏರಿಕೆ ಆಗ್ತಾ ಇಲ್ಲ. ಇನ್ನು ಭಾರತದಲ್ಲಿ ಏಪ್ರಿಲ್ ಮೇ ತಿಂಗಳಲ್ಲಿ ಲೋಕಸಭೆ ಚುನಾವಣೆ ಇರೋದ್ರಿಂದ ಕೂಡ ಮೆಣಸಿನಕಾಯಿ ಎಕ್ಸ್ಪೋರ್ಟ್ ಸ್ವಲ್ಪ ಪ್ರಮಾಣದಲ್ಲಿ ಸ್ಟಾಪ್ ಆಗಿರೋದು. ಜೂನ್ ನಾಲ್ಕರ ನಂತರ ಹೊಸ ಸರ್ಕಾರ ರಚನೆಯಾದ ಮೇಲೆ ಎಕ್ಸ್ಪೋರ್ಟ್ ಮತ್ತೆ ಶುರು ಆಗಬಹುದು. ಇನ್ನು ಚೈನಾ ಬಗ್ಗೆ ನೋಡೋದಾದರೆ, ಚೈನಾ ಭಾರತದ ಜನಸಂಖ್ಯೆಗೆ ಸಮನಾದ ಒಂದು ದೇಶ. ಚೈನಾ ಪ್ರತಿ ವರ್ಷ ಭಾರತದಿಂದ ಶೇಕಡ ನಲವತ್ತೈದರಿಂದ ನಲವತ್ತೆಂಟು ಪರ್ಸೆಂಟ್ ಮೆಣಸಿನಕಾಯಿಯನ್ನು ಇಂಪೋರ್ಟ್ ಮಾಡಿಕೊಳ್ಳುತ್ತಿತ್ತು. ಚೈನಾ ಭಾರತದಲ್ಲಿ ಬೆಳೆಯುವ ಮೆಣಸಿನಕಾಯಿ ಅತಿ ಹೆಚ್ಚು ಇಂಪೋರ್ಟ್ ಮಾಡಿಕೊಳ್ಳುವ ದೇಶ. ಈ ಸಲ ಚೈನಾದ ಕಂಪನಿಗಳು ಭಾರತದ ಮೆಣಸಿನಕಾಯಿಯನ್ನು ಇಂಪೋರ್ಟ್ ಮಾಡಿಕೊಳ್ಳಲು ಆಸಕ್ತಿ ನೋಡಿಸ್ತಾ ಇಲ್ಲ. ಏಕೆಂದರೆ ಭಾರತ ಸರ್ಕಾರ ಚೈನಾದ ಕೆಲವು ಮೊಬೈಲ್ ಆ್ಯಪ್ಗಳನ್ನು ಭಾರತದಲ್ಲಿ ಬ್ಯಾನ್ ಮಾಡಿರೋದು. ಚೈನಾ ಕಂಪನಿಗಳು ಪಾಕಿಸ್ತಾನದಲ್ಲಿ ಬೆಳೆದ ಮೆಣಸಿನಕಾಯಿ ಬೆಳೆಯನ್ನು ಖರೀದಿಸಲು ಆಸಕ್ತಿ ನೋಡಿಸ್ತಾ ಇರೋದು. ಇದರಿಂದ ಚೈನಾ ನಮ್ಮ ಮೆಣಸಿನಕಾಯಿ ಖರೀದಿಸಲು ಸ್ವಲ್ಪ ಹಿಂದೇಟಾಗ್ತಾ ಇರೋದು. ಇನ್ನು ಜೂನ್ ನಾಲ್ಕರ ನಂತರ ಹೊಸ ಸರ್ಕಾರ ರಚನೆಯಾದ ಮೇಲೆ ಚೈನಾಗೆ ಎಕ್ಸ್ಪೋರ್ಟ್ ಆಗುವ ಸಾಧ್ಯತೆ ಇದೆ ಅಂತ ಮಾರ್ಕೆಟ್ ವರ್ಗದವರು ಹೇಳ್ತಾ ಇದ್ದಾರೆ. ಇದೇ ವರ್ಷ ಆಗಸ್ಟ್ ಸೆಪ್ಟೆಂಬರ್ನಲ್ಲಿ ಚೈನಾಗೆ ಮೆಣಸಿನಕಾಯಿ ಎಕ್ಸ್ಪೋರ್ಟ್ ಆಗುವ ಸಾಧ್ಯತೆ ಇದೆ ಅಂತ ಮಾರ್ಕೆಟ್ನ ವ್ಯಾಪಾರಸ್ಥರು ಕೂಡ ಹೇಳ್ತಾ ಇದ್ದಾರೆ. ರೈತರು ತಾವು ಬೆಳೆದ ಬೆಳೆಯನ್ನು ಸ್ವಲ್ಪ ದಿನಗಳ ಕಾಲ ಕೋಲ್ಡ್ ಸ್ಟೋರೇಜ್ಗಳಲ್ಲಿ ಸ್ಟಾಕ್ ಮಾಡೋದು ಒಳ್ಳೆಯದಂತ ಮಿರ್ಚಿ ಟ್ರೇಡರ್ಸ್ ಹೇಳ್ತಿದ್ದಾರೆ. ಒಂದು ವೇಳೆ ಚೈನಾಗೆ ಎಕ್ಸ್ಪೋರ್ಟ್ ಶುರುವಾಗದೇ ಇದ್ದರೆ ಕೋಲ್ಡ್ ಸ್ಟೋರೇಜ್ನಲ್ಲಿರುವ ಮೆಣಸಿನಕಾಯಿ ಕ್ವಾಲಿಟಿ ಹಾಳಾಗುವ ಸಾಧ್ಯತೆ ಇದೆ.
ಇನ್ನು ಯುರೋಪ್ ದೇಶಗಳಿಗೆ ಕೂಡ ಈ ಜುಲೈ ತಿಂಗಳಿಂದ ಕ್ವಾಲಿಟಿ ಖಾರದ ಪುಡಿ ಎಕ್ಸ್ಪೋರ್ಟ್ ಆಗುವ ಸಾಧ್ಯತೆ ಇದೆ. ಇನ್ನು ಎರಡರಿಂದ ಮೂರು ತಿಂಗಳೊಳಗೆ ಚೈನಾಗೆ ಮತ್ತು ಯುರೋಪ್ಗೆ ಎಕ್ಸ್ಪೋರ್ಟ್ ಸ್ಟಾರ್ಟ್ ಆಗುವ ಸಾಧ್ಯತೆ ಇದೆ ಮತ್ತು ಆಗಸ್ಟ್ ಸೆಪ್ಟೆಂಬರ್ನಲ್ಲಿ ಒಳ್ಳೆಯ ಬೆಲೆ ಸಿಗುವ ಸಾಧ್ಯತೆ ಇದೆ ಅಂತ ಮಿರ್ಚಿ ಟ್ರೇಡರ್ಸ್ ಹೇಳ್ತಿದ್ದಾರೆ. ಫ್ರೆಂಡ್ಸ್, ನೀವೇನಾದರೂ ಕೋಲ್ಡ್ ಸ್ಟೋರೇಜ್ನಲ್ಲಿ ಮೆಣಸಿನಕಾಯಿ ಸ್ಟಾಕ್ ಮಾಡಿದರೆ ದಯವಿಟ್ಟು ಕೋಲ್ಡ್ ಸ್ಟೋರೇಜ್ಗಳಿಗೆ ಹೋಗಿ ಅಲ್ಲಿ ಎ ಸಿ ಕಂಡೀಷನ್ ಯಾವ ರೀತಿ ಇದೆ ಅಂತೇಳಿ ಗಮನಿಸ್ತಾ ಇರಿ. ಏಕೆಂದರೆ ಎ ಸಿಗಳನ್ನು ಆಫ್ ಮಾಡುವ ಸಾಧ್ಯತೆ ಇರ್ತದೆ. ಇದರಿಂದ ಕಾಯಿ ಕ್ವಾಲಿಟಿ ಡ್ಯಾಮೇಜ್ ಆಗುವ ಸಾಧ್ಯತೆ ಕೂಡ ಇರ್ತದೆ. ಎಕ್ಸ್ಪೋರ್ಟ್ ಸ್ಟಾರ್ಟ್ ಆಗುವ ಸಮಯಕ್ಕೆಲ್ಲ ಕಾಯಿ ಕ್ವಾಲಿಟಿ ಇಲ್ಲದೇ ಇದ್ದರೆ ಮತ್ತೆ ರೇಟ್ ಇಳಿಕೆ ಆಗುವ ಸಾಧ್ಯತೆ ಇರ್ತದೆ. ಇದರಿಂದ ರೈತರಿಗೆ ನಷ್ಟ ಆಗುವ ಸಾಧ್ಯತೆ ಇರ್ತದೆ. ಆದ್ದರಿಂದ ಪ್ರತಿ ತಿಂಗಳಿಗೊಮ್ಮೆ ಹೋಗಿ ಎ ಸಿಗಳ ಬಗ್ಗೆ ತಿಳಿದುಕೊಳ್ಳುವುದು ಉತ್ತಮ. ಚೈನಾ ಮತ್ತು ಯುರೋಪ್ ದೇಶಗಳಿಗೆ ಇದೇ ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳುಗಳಲ್ಲಿ ಮೆಣಸಿನಕಾಯಿ ಎಕ್ಸ್ಪೋರ್ಟ್ ಆಗುವ ಸಾಧ್ಯತೆ ಇದೆ. ಇದರಿಂದ ಮೆಣಸಿನಕಾಯಿ ಬೆಲೆ ಏರಿಕೆ ಆಗಬಹುದು. ಫ್ರೆಂಡ್ಸ್, ಇನ್ನು ಮೆಣಸಿನಕಾಯಿ ಕ್ವಾಲಿಟಿ ಮೇಂಟೈನ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಇದು ಫ್ರೆಂಡ್ಸ್, ಚೈನಾ ಮತ್ತು ಯುರೋಪ್ ದೇಶಗಳಿಗೆ ಮೆಣಸಿನಕಾಯಿ ಎಕ್ಸ್ಪೋರ್ಟ್ ಆಗುವ ಬಗ್ಗೆ ಇರುವ ಮಾಹಿತಿ. ಫ್ರೆಂಡ್ಸ್, ಈ ಕಂಟೆಂಟು ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಇನ್ಫಾರ್ಮೇಷನ್ ಹೆಚ್ಚು ಜನಕ್ಕೆ ಶೇರ್ ಮಾಡಿ. ಹಾಗೆ ಯಾರಾದರೂ ಹೊಸದಾಗಿ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. Thanks for watching.